ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನಿರ್ಬೋದು, ಯಾವ ಇಂಪಾರ್ಟೆಂಟ್ ರೀಸನ್ ಮಾರ್ಕೆಟ್ ಅನ್ನ ಈ ರೀತಿ ಇವತ್ತು ಮೇಲೆತ್ತಿದೆ, ಹಾಗೆ ನಾಳೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇರ್ಬೋದಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 258 ಪಾಯಿಂಟ್ಸ್ ಅಥವಾ 1.1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯೆಯಲ್ಲಿ ಒಂದೂವರೆ ನಂತರ ಸ್ವಲ್ಪ ಡೌನ್ ಆಯ್ತು, ಅರೌಂಡ್ 90 ಪಾಯಿಂಟ್ಸ್. ನಂತರ ಮತ್ತೆ ಒಳ್ಳೆ ರಿಕವರಿ ಕಂಡು ಬಂದು ಓವರ್ 258 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಎಸ್ಪೆಷಲಿ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 740 ಪಾಯಿಂಟ್ಸ್ ಅಥವಾ 0.97% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1.5% ಪಾಸಿಟಿವ್ ಇದೆ. ನಿಫ್ಟಿ 100 1.18% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿ 200 1.3% ಪಾಸಿಟಿವ್ ಇದೆ. ಹಾಗೆ ನಿಫ್ಟಿ 500 ಕೂಡ 1.3% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಮೋರ್ ದನ್ 1% ಇಂದ 1.5% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು, 1.87% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲಿ 1.89% ಪಾಸಿಟಿವ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 ಅಲ್ಲಿ 1.73% ಪಾಸಿಟಿವ್ ಇದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 1.7 ಇಂದ 1.9% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 2% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Small cap 50 1.87% positive ಇದೆ. Small cap 250 1.7% positive ಇದೆ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ 1.7 ಇಂದ 2.1% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Overall mid cap, small cap, large cap ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ ನೋಡಿದ್ರೆ ನೋಡಬಹುದು, 1.99% ಅಂದ್ರೆ ನಿಯರ್ಲಿ 2% ಅಪ್ ಅಲ್ಲಿ ಮೈಕ್ರೋ ಕ್ಯಾಪ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ವಿಕ್ಸ್ 6.56% ಡೌನ್ ಇದೆ, ವೊಲಟಿಲಿಟಿ ತೋರಿಸ್ತಾ ಇದೆ, ಅದರಲ್ಲೂ ಎಸ್ಪೆಷಲಿ ಬಜೆಟ್ ಡೇಗೆ ಮುಂಚೆ. ನೋಡೋಣ ನಾಳೆ ಇನ್ನು ಯಾವೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಮೋರ್ ದನ್ 0.5% ಪಾಸಿಟಿವ್ ಇದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 1.65% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ 0.38% ಪಾಸಿಟಿವ್ ಇದೆ. ನಿಫ್ಟಿ FMCG ನಲ್ಲಿ ನೋಡಬಹುದು, ಮೋರ್ ದನ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂದ್ರೆ ಕೆಲವು FMCG sector ನ ಶೇರುಗಳ Q3 result announce ಆಗಿದೆ. ಸೊ ರಿಸಲ್ಟ್ಸ್ ಅಲ್ಲಿ ಸ್ವಲ್ಪ ಹೋಪ್ಸ್ ಕಾಣ್ತಿದೆ ಅಂತ ಹೇಳ್ಬೋದು. ಡಾಬರ್ನ ರಿಸಲ್ಟ್ ಮೊನ್ನೆ ಅನೌನ್ಸ್ ಆಗಿತ್ತು, ಒಳ್ಳೆ ರಿಯಾಕ್ಷನ್ ಬಂದಿತ್ತು ಮಾರ್ಕೆಟ್ ಅಲ್ಲಿ. ಇವತ್ತು ನೆಸ್ಲೆ ರಿಸಲ್ಟ್ ಇತ್ತು, ನಿನ್ನೆ ಮಾರಿಕೋ ರಿಸಲ್ಟ್ ಬಂದಿತ್ತು. ನಿನ್ನೆ ಅಲ್ಲ, ಇವತ್ತೇ ಮಾರಿಕೋ ರಿಸಲ್ಟ್ ಕೂಡ. ಅವುಗಳ ರಿಸಲ್ಟ್ ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೋದು. ಬಟ್ ಈ ಪಾಸಿಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗ್ಬೇಕಂತಂದ್ರೆ ನಾಳೆ ಬಜೆಟ್ ಅಲ್ಲಿ ಒಳ್ಳೆ ಸುದ್ದಿ ಬರ್ಬೇಕಾಗುತ್ತೆ. ಇನ್ ಕೇಸ್ ಅಲ್ಲಿ ಬ್ಯಾಡ್ ನ್ಯೂಸ್ ಬಂತು ಅಂದ್ರೆ ಇದೆಲ್ಲವೂ ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗಾಗುತ್ತೆ. ಸೊ ನೋಡೋಣ. ಇನ್ನು IT ನಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, ಮೋರ್ ದನ್ 0.5% ಪಾಸಿಟಿವ್ ಇದೆ.
ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1.2% ಪಾಸಿಟಿವ್ ಇದೆ. ಫಾರ್ಮಾ ಇವತ್ತು ಫ್ಲಾಟ್ ಇದೆ ಅಥವಾ ನಿಯರ್ಲಿ 0.1% ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1.36% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.9% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಅಲ್ಲಿ 0.18% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ನೋಡಬಹುದು, 2.4% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. FMCG ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ, ಜಸ್ಟ್ ಮುಂದುವರಿಯಿರಿ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ನೋಡಬಹುದು, 1.87% ಪಾಸಿಟಿವ್ ಇದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ಇವತ್ತು ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂತಂದ್ರೆ ಅದು ಫಾರ್ಮಾ ಅಂತಾನೆ ಹೇಳ್ಬೋದು, ಫಾರ್ಮಾ ಅಂಡ್ ಹೆಲ್ತ್ ಕೇರ್. ಇನ್ನೆಲ್ಲವೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ. ಹಾಗಾದ್ರೆ ಇದರ ಹಿಂದಿನ ಕಾರಣಗಳೇನಿರ್ಬೋದು? ಈ ವಿಚಾರಕ್ಕೆ ನಾವು ಬರೋದಾದ್ರೆ, ಮೊದಲನೇ ಕಾರಣ ಬಂದು ಬಜೆಟ್. ಬಜೆಟ್ ಬಗ್ಗೆಗಿನ ಹೋಪ್ಸ್. ನಾಳೆ ಬಜೆಟ್ ಇದೆ, ಮಾರ್ಕೆಟ್ ಅಲ್ಲಿ ಹೋಪ್ಸ್ ಜಾಸ್ತಿ ಆಗಿದೆ. ಮಾರ್ಕೆಟ್ಗೆ ಬಜೆಟ್ ಅಲ್ಲಿ ಒಳ್ಳೆ ನ್ಯೂಸ್ ಬರ್ಬೋದು ಅಂತ. ಆ ಬಜೆಟ್ ಆಪ್ಟಿಮಿಸಮ್ ಮೇಲೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಪ್ರತಿ ಬಜೆಟ್ ಅಲ್ಲೂ ಕೂಡ ಇದ್ದೇ ಇರುತ್ತೆ. ಬಟ್ ಓವರ್ ಆಲ್ ಕನ್ಸಂಪ್ಷನ್ ಅನ್ನು ಜಾಸ್ತಿ ಮಾಡುವಂತದ್ದು, ಹಾಗೆ ಇಂಡಿಯಾದ ಗ್ರೋತ್ ಅನ್ನ ಜಾಸ್ತಿ ಮಾಡುವಂತ ಡಿಸಿಷನ್ ಬರ್ಬೋದು ಅನ್ನುವಂತ ಹೋಪ್ಸ್ ಮೇಲೆ ಈ ರೀತಿಯ ಪರ್ಫಾರ್ಮೆನ್ಸ್ ಬಿಫೋರ್ ಬಜೆಟ್ ಕಂಡು ಬರ್ತಾ ಇದೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಹಲವು ಅನಲಿಸ್ಟ್ ಕೊಡ್ತಿದ್ದಾರೆ. ಹಾಗೆ ಎಸ್ಪೆಷಲಿ FMCG ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದೇ ಬಹುಶಃ ಮಿಡ್ಲ್ ಕ್ಲಾಸ್ಗೆ ಒಂದಷ್ಟು ರಿಲೀಫ್ ಕೊಡಬಹುದು ಅನ್ನುವಂತ ಹೋಪ್ಸ್ ಜಾಸ್ತಿ ಆಗಿದೆ. ಈಗ ಆ ಹೋಪ್ಸ್ ಮೇಲೆ ಇನ್ ಕೇಸ್ ಮಿಡ್ಲ್ ಕ್ಲಾಸ್ಗೆ ಟ್ಯಾಕ್ಸ್ ವಿಚಾರದಲ್ಲಿ ರಿಲೀಫ್ ಕೊಟ್ರೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಕನ್ಸಂಪ್ಷನ್ ಜಾಸ್ತಿ ಆದ್ರೆ ಕನ್ಸ್ಯೂಮರ್ ಡ್ಯೂರಬಲ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ ಫ್ಯೂಚರ್ ಅಲ್ಲಿ. ಆ ಹೋಪ್ಸ್ ಮೇಲೆನೆ ಇವತ್ತು FMCG ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಅದು GDP ಬಗ್ಗೆ. ಎಸ್ಪೆಷಲಿ ಇವತ್ತು ಎಕನಾಮಿಕ್ ಸರ್ವೆ ರಿಲೀಸ್ ಆಗಿದೆ, ನಮ್ಮ ದೇಶದ ಎಕನಾಮಿಕ್ ಸರ್ವೆ. ಇದರಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿರ್ತಾರೆ. ಫ್ಯೂಚರ್ ಗ್ರೋತ್ ಬಗ್ಗೆ, ಸರ್ಕಾರ ಏನೆಲ್ಲ ಡಿಸಿಷನ್ ಗಳನ್ನ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಬರ್ತಾ ಇರುತ್ತೆ. ಇಲ್ಲಿ GDP ಬಗ್ಗೆ ನೋಡಬಹುದು. GDP to grow at 6.3 to 6.8% amid global headwinds. Economic survey asks government to get out of the way for business to prosper. Especially private ಸೆಕ್ಟರ್ಗೆ ಇವರು ಕೆಲವೊಂದು ಸಜೆಷನ್ಸ್ ಮಾಡಿದ್ದಾರೆ, ಎಸ್ಪೆಷಲಿ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಪಬ್ಲಿಕ್ ಸೆಕ್ಟರ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಹೋಗೋದಲ್ಲ, ಪ್ರೈವೇಟ್ ಪಾರ್ಟಿಸಿಪೇಷನ್ ಕೂಡ ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ. ಎಸ್ಪೆಷಲಿ GDP ಬಗ್ಗೆ ಕೊಟ್ಟಂತ ಮಾತುಗಳು ಅಥವಾ ಗ್ರೋತ್ ಪರ್ಸೆಂಟೇಜ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ನಾವು ಮೂರನೇ ಪಾಯಿಂಟ್ ಗೆ ಬರೋದಾದ್ರೆ, ಎಸ್ಪೆಷಲಿ RBI ಗೆ ಸಂಬಂಧಪಟ್ಟಂತೆ ಸುದ್ದಿ ಇದು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ, ಅಂದ್ರೆ ಫೆಬ್ರವರಿಯಲ್ಲಿ ಏನು RBI MPC meeting ಇದೆ, ಅದರಲ್ಲಿ ರೇಟ್ ಕಟ್ ಹೋಪ್ಸ್ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ RBI ಇಂದ ಲಿಕ್ವಿಡಿಟಿ ಮೆಜರ್ಸ್ ಅನೌನ್ಸ್ ಆಗಿತ್ತು. ಲಿಕ್ವಿಡಿಟಿ ಮೆಜರ್ಸ್ ಅನೌನ್ಸ್ ಆಗಿದೆ ಅಂತಂದ್ರೆ ಕೆಲವರ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನೋಂಥದ್ದು. ಜೊತೆಗೆ ರೇಟ್ ಕಟ್ ಆಗ್ಲಿ ಅನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ನೋಡಬಹುದು, RBI to cut rates to 6.25% in February, followed by one more cut next quarter. ಈ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಬರ್ತಾ ಇದಾವೆ. ಇಲ್ಲೂ ಕೂಡ ನೋಡಬಹುದು, RBI likely to go for steps to spur growth. ಜೊತೆಗೆ ECB, European Central Bank ಅವರು ಕೂಡ 25 basis points rate cut ಮಾಡಿದ್ದಾರೆ. ಸೊ ಈ ಗ್ಲೋಬಲ್ ಸೆಂಟ್ರಲ್ ಬ್ಯಾಂಕ್ಸ್ ಗಳು ರೇಟ್ ಕಟ್ ಮಾಡ್ತಿರೋದು RBI ಮೇಲೂ ಕೂಡ ಒತ್ತಡವನ್ನ ಕ್ರಿಯೇಟ್ ಮಾಡ್ತಾ ಇದೆ, ನೀವು ಕೂಡ ಕಟ್ ಮಾಡಿ ಮಾರ್ಕೆಟ್ಗೆ ಲಿಕ್ವಿಡಿಟಿಯನ್ನ ಪ್ರೊವೈಡ್ ಮಾಡಿ ಅನ್ನುವಂಥದ್ದು. ಈ ಒಂದು ಕಾರಣಕ್ಕಾಗಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಬಹುದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಎಸ್ಪೆಷಲಿ ನಾವು ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್, ಬ್ಯಾಂಕ್ಸ್ ಆಗ್ಬೋದು, ಬ್ಯಾಂಕ್ಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ. ಬಟ್ ರಿಯಾಲ್ಟಿನಲ್ಲಿ ನೋಡಬಹುದು ನಿಯರ್ಲಿ 2%. ನಂತರ ಆಟೋದಲ್ಲಿ 1.65%. ರೇಟ್ ಕಟ್ ಆದ್ರೆ ಅವುಗಳ ಬೆನಿಫಿಟ್ ಆಟೋ ಅಂಡ್ ರಿಯಾಲ್ಟಿಗೆ ಸಿಗುತ್ತೆ. ಯಾಕೆಂತಂದ್ರೆ ರೇಟ್ಸ್ ಕಡಿಮೆ ಆಯ್ತು ಅಂತಂದ್ರೆ ಲೋನ್ ಆಪ್ಟ್ ಮಾಡೋರ ಸಂಖ್ಯೆ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಸೆಕ್ಟರ್ಸ್ ಅಲ್ಲಿ ಹೋಪ್ಸ್ ಜಾಸ್ತಿ ಆಗುತ್ತೆ. ಅದೇ ಒಂದು ಕಾರಣಕ್ಕೆ ಬಹುಶಃ ಇವತ್ತು ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರುವಂತ ಚಾನ್ಸಸ್ ಇದೆ. ಈ ಮೂರು ಕಾರಣಗಳು ಕೂಡ ಇವತ್ತು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದವೆ. ಬಟ್ ಈ ಇಂಪ್ಯಾಕ್ಟ್ ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ನಾಳೆ ಎಸ್ಪೆಷಲಿ ಬಜೆಟ್ ಅಲ್ಲಿ ಯಾವ ರೀತಿಯ ನಿರ್ಧಾರಗಳು ಬರುತ್ತವೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲೇನಾದ್ರೂ ಪಾಸಿಟಿವ್ಸ್ ಬಂತ ಮಾರ್ಕೆಟ್ ಸ್ಕೈ ರಾಕೆಟ್ ಆಗ್ಬೋದು. ಯಾಕಂದ್ರೆ ಮಾರ್ಕೆಟ್ ಈಗಾಗಲೇ ತುಂಬಾ ಚೆನ್ನಾಗಿ ಕರೆಕ್ಷನ್ ಆಗಿದೆ. ನಾವು in case last 6 months performance ಅನ್ನ ನೋಡಿದ್ರೆ, ಇವನ್ ನಾವು ನೋಡ್ಬೋದು, ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇತ್ತೀಚಿನ ಒಂದಷ್ಟು ರಿಕವರಿಯ ನಂತರ ಕೂಡ 10%ಗಿಂತ ಜಾಸ್ತಿ ಡೌನ್ ಅಲ್ಲಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಹೋದ್ರೆ ಅದಿನ್ನು 30, 40, 50% ವರೆಗೂ ಕೂಡ ಹೋಗಿದ್ದಾವೆ ಹಲವು ಷೇರುಗಳು. ಸೊ ಇಂತಹ ಸಂದರ್ಭದಲ್ಲಿ ಮಾರ್ಕೆಟ್ಗೆ ಬೇಕಾಗಿರೋದು ಒಂದು ಗುಡ್ ನ್ಯೂಸ್. ಆ ಗುಡ್ ನ್ಯೂಸ್ ನ ನಾಳೆ ಫೈನಾನ್ಸ್ ಮಿನಿಸ್ಟರ್ ಕೊಡ್ತಾರಾ, ಸರ್ಕಾರ ಕೊಡುತ್ತಾ? ಇದು ಈ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಆಗಿ ಇಡ್ಲಿಕ್ಕೆ ಸಹಾಯ ಆಗುತ್ತೆ. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನಾಳೆ ನ್ಯೂಸ್ ಬರ್ಲಿಲ್ವಾ, ನಾಳೆ ಇದಕ್ಕಿಂತ ಜಾಸ್ತಿ ಕೂಡ ಕರೆಕ್ಷನ್ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಏನಿವತ್ತು 250 ಪಾಯಿಂಟ್ಸ್ ಅಪ್ ಆಗಿದೆ, ನಾಳೆ ಅದಕ್ಕಿಂತ ಜಾಸ್ತಿ ಕೂಡ ಡೌನ್ ಆಗ್ಬೋದು, ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನ್ಯೂಸ್ ಬಂದಿಲ್ಲ ಅಂದ್ರೆ. ಅಟ್ಲೀಸ್ಟ್ 50-50 ಬಂದರೂ ಕೂಡ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ಬೋದು. ಯಾಕಂದ್ರೆ ಏನು ಇಲ್ಲದೆ ಇರೋದಕ್ಕಿಂತ ಸ್ವಲ್ಪ ಇರೋದು ಒಳ್ಳೇದಲ್ವಾ? ಹಾಗಾಗಿ ಬಟ್ ಫೈನಲಿ ನಮಗೆ ನಾಳೆನೆ ಗೊತ್ತಾಗೋದು ಏನೆಲ್ಲ ನಿರ್ಧಾರಗಳನ್ನ ಈಗಿನ ಸರ್ಕಾರ ತಗೊಳುತ್ತೆ ಅಂತ. ಸರ್ಕಾರದ ಮೇಲೂ ಕೂಡ ಪ್ರೆಷರ್ಸ್ ಜಾಸ್ತಿ ಇದೆ. ಈಗ ಗ್ರೋತ್ ಡೌನ್ ಆಗ್ತಾ ಇದೆ. ಸೊ ಗ್ರೋತ್ ಅನ್ನ ಟ್ರ್ಯಾಕ್ ತರಬೇಕು ಅಂತಂದ್ರೆ ಸರ್ಕಾರ ಕೂಡ ಏನಾದ್ರೂ ಬಿಗ್ ಅನೌನ್ಸ್ಮೆಂಟ್ ಗಳನ್ನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೋಡೋಣ, ಹೋಪ್ಸ್ ಅಂತೂ ಇದೆ. ಬಟ್ ನಾಳೆ ಅಷ್ಟರಲ್ಲಿ ಗೊತ್ತಾಗುತ್ತೆ ನಮ್ಗೆ, ಮಧ್ಯಾಹ್ನದಷ್ಟರಲ್ಲಿ ನಾಳೆ ಯಾವೆಲ್ಲ ಹೋಪ್ಸ್ ನಿಜ ಆಗುತ್ತೆ ಅಥವಾ ಸುಳ್ಳಾಗುತ್ತೆ ಅಂತ. ಸೊ ಈ ಮೂರು ಕಾರಣಗಳು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ. ನೋಡೋಣ, ಇದೇ ಇಂಪ್ಯಾಕ್ಟ್ ಮುಂದುವರಿಯುತ್ತಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.